Appu ಇಪ್ಪತ್ಮೂರು ವರ್ಷಗಳ ನಂತರ ರಿಲೀಸ್ ಆಗಿದೆ. ಸಾಕಷ್ಟು ಜನ ಕ್ರೇಜ್ ಇಂದ ನೋಡ್ತಿದ್ದಾರೆ. ನನ್ನ ಜೊತೆಲಿ ಈಗ vinay rajkumar ಇದ್ದಾರೆ. ಅವರು ಕೂಡ ರಮ್ಯ ಅವ್ರ ಜೊತೆ ಅಪ್ಪು ಸಿನಿಮಾ ನೋಡ್ಕೊ ಬಂದಿದ್ದಾರೆ. ಏನ್ ಹೇಳ್ತಾರೆ ಅವ್ರ ಚಿಕ್ಕಪ್ಪನ ಬಗ್ಗೆ ಮಾತಾಡ್ಸೋಣ. ಇಪ್ಪತ್ಮೂರು ವರ್ಷಗಳು. ಸೊ ಅವಾಗಿನ ನೀವು ತುಂಬಾ ಚಿಕ್ಕವರಿದ್ರಿ, ಶೂಟಿಂಗ್ ಎಲ್ಲ ಹೋಗಿದ್ರಿ, ಇವತ್ತು ಸಿನಿಮಾ ಅಭಿಮಾನಿಗಳ ಜೊತೆ ನೋಡಿದೀರಾ.
ತುಂಬಾ ಖುಷಿ ಆಯ್ತು. ನಾನು ಆಲ್ಮೋಸ್ಟ್ ಆಕ್ಚುಲಿ ಇಡೀ ಸಿನಿಮಾ ಏಯ್ಟಿ ಪರ್ಸೆಂಟ್ ಶೂಟಲ್ಲಿ ಲೈವ್ ಆಗೇ ನೋಡಿದ್ದೀನಿ. ಸೊ ಆಮೇಲೆ ಇಪ್ಪತ್ತ್ಮೂರು ವರ್ಷ ಆದಮೇಲೆ ತಿರ್ಗಾ ಬಂದು ನೋಡೋಕ್ಕೆ ತುಂಬ ಖುಷಿ ಆಯ್ತು. ಸೊ ಆವಾಗ ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲಿ ಹೇಗಿತ್ತು, ಇವತ್ತು ಸಂಡೇ ವೀರೇಶಲ್ಲಿ ಅದು ನೋಡೋಕ್ಕೂ ಅದೇ ಥರ ಸೇಮ್ ಎಕ್ಸ್ಪೀರಿಯನ್ಸ್ ಇದೆ. ಒಂಚೂರು ಕಮ್ಮಿ ಇಲ್ಲ ಆಗಿಲ್ಲ, ಅದಕ್ಕಿಂತ ಜಾಸ್ತಿ ಆಗಿದೆ. ಸೊ ತುಂಬ ಖುಷಿ ಆಯ್ತು.
power star puneeth rajkumar ಅವ್ರಿಗೆ ಯಾರು ಆ ಫ್ಯಾಮಿಲಿ ಪೆಟ್ಟು ಅಂದ್ರೆ vinay rajkumar ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ನಾಳೆ ಚಿಕ್ಕಪ್ಪನ ಐವತ್ತನೇ ವರ್ಷದ ಹುಟ್ಟುಹಬ್ಬ, ಎಷ್ಟು ಮಿಸ್ ಮಾಡ್ಕೋತಾರೆ ಚಿಕ್ಕಪ್ಪನ?
ಖಂಡಿತ ಮಿಸ್ ಮಾಡ್ಕೊತೀವಿ, ಯಾವಾಗಲೂ ಮಿಸ್ ಮಾಡ್ಕೊತೀವಿ ಅವ್ರನ್ನ. ಬಟ್ ಅದೇ ನಾಳೆ ಹದಿನೇಳು ಅವ್ರ ಬರ್ತ್ಡೇ, ತುಂಬ ಖುಷಿ ಇದೆ. ನಮ್ಗೊಂಥರ ಹಬ್ಬ ಥರ ಆಚರಿಸ್ಕೊಳ್ಬೇಕಂತ ಅನ್ಕೊಂಡಿದ್ದೀನಿ. ಈಗ ಹೆಂಗೆ ಎಲ್ಲ ಜಯಂತಿಗಳಿದೆ ಅದೇ ಥರ ಇವತ್ತು ಚಿಕ್ಕಪ್ಪನ ಬರ್ತ್ಡೇ. ಸೊ ಅದು ನಮ್ಮೆಲ್ಲರಿಗೂ ಒಂದು ಹಬ್ಬದ ಥರ.
ಅಪ್ಪು ರಿಲೀಸ್ ಆಗ್ತದೆ ಅಂದ ತಕ್ಷಣನೇ ಒಂದೆರಡಷ್ಟು ಫೋಟೋಗಳು ವೈರಲ್ ಆಗೋಕೆ ಸ್ಟಾರ್ಟ್ ಆಯ್ತು ಸೋಷಿಯಲ್ ಮೀಡಿಯಾದಲ್ಲಿ. ಅಪ್ಪು ಅವ್ರ ಜೊತೆ, ಅಶ್ವಿನಿ ಮೇಡಮ್ ಅವ್ರ ಜೊತೆಲಿ ನೀವಿರುವಂಥದ್ದು ಮತ್ತೆ ಯುವ ಇರುವಂಥ ಚಿಕ್ಕ ಫೋಟೋಗಳು, ನೀವು ಹುಡುಗರಿದ್ದಂಥ ಚಿಕ್ಕ ಹುಡುಗರುಗಳಿದ್ದಂಥ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗೋಕೆ ಶುರುವಾಗಿದೆ.
ಹಾಂ, ಅದು ನಾವು ಕುಲು ಮನಾಲಿಗೆ ಶೂಟಿಂಗಿಗೆ ಹೋಗಿದ್ವಿ. ಎಲ್ಲಿಂದ ಆರಂಭವೇ ಸಾಂಗು, ಆಮೇಲೆ ಬಾರೆ ಬಾರೆ ಕಲ್ಯಾಣ ಮಂಟಪ, ಆ ಎರಡು ಸಾಂಗ್ ಶೂಟಿಂಗ್ ಮಾಡೋಕ್ಕೆ ಕುಲು ಮನಾಲಿಗೆ ಹೋಗಿದ್ವಿ. ಅದು ಆವಾಗ ನಾನು, ನನ್ನ ತಂದೆ, ನನ್ನ ತಾಯಿ, ನನ್ನ ತಮ್ಮ ಎಲ್ಲರೂ ಹೋಗಿದ್ವಿ ಆ ಸಿನಿಮಾ ಶೂಟಿಂಗಿಗೆ. ಸೊ ಆ ಟೈಮಲ್ಲಿ ತೆಗೆಸ್ತಾ ಒಂದು ಪಿಕ್ಚರ್ ಅದು.
ಸೊ ಅವತ್ತಿನ ಒಂದು ಕ್ರೇಜು ಇವತ್ತು ಅದೇ ತರ ಇದೆ power star puneeth rajkumar ಅವ್ರಿಗೆ.
ಹೌದು, ಖಂಡಿತ ಇವತ್ತು ಹಂಗೆ ಇದೆ, ಇನ್ನು ಮುಂದೆನೂ ಹಂಗೆ ಇರುತ್ತೆ. ಅದು ಯಾವಾಗಲೂ ಹಂಗೆ ಇರುತ್ತೆ, ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಅದನ್ನ ನೋಡೋಕ್ಕೆ, ಅದನ್ನ ವಿಟ್ನೆಸ್ ಮಾಡೋಕ್ಕೆ ಒಂಥರ ಹೆಮ್ಮೆ ಅನ್ಸುತ್ತೆ.
ಸೊ ಮೂರು ವರ್ಷಗಳು ಹೆಚ್ಚು ದಿನಗಳಾಯಿತು ಅಪ್ಪು ಅವ್ರನ್ನ ನಾವು ಕಳ್ಕೊಂಡು. ಸೊ ಈ ಒಂದು ಗ್ಯಾಪಲ್ಲಿ ವಿನಯ್ ಅವರಿಗೆ ತುಂಬಾ ಚಿಕ್ಕಪ್ಪ ಕಾಡದಂಥ ದಿನ ಯಾವುದಾದ್ರೂ ಇದೆಯಾ?
ಖಂಡಿತ ಕಾಡುತ್ತೆ, ಬಟ್ ಅದು ನನಗೆ ಅದು ತುಂಬ ಪರ್ಸ್ನಲ್. ಅದಕ್ಕೆ ಯಾವಾಗಲೂ ಕಾಡ್ತಾನೆ ಇರ್ತಾರೆ, ಯಾವಾಗಲೂ ಬ್ಲೆಸ್ ಮಾಡ್ತಿರ್ತಾರೆ, ಯಾವಾಗಲೂ ಒಂದು ಇನ್ಸ್ಪಿರೇಷನ್ ಥರ ಇದ್ದೇ ಇರ್ತಾರೆ. ಸೊ ಯಾವಾಗಲೂ ಜೊತೆಗೆ ಇರ್ತಾರೆ.
Thank you ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you, thank you so much.
ಇದಿಷ್ಟು vinay rajkumar ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು. ಅಪ್ಪು ಇಪ್ಪತ್ಮೂರು ವರ್ಷಗಳ ನಂತರ ರಿಲೀಸ್ ಆಗಿದೆ. ಸಾಕಷ್ಟು ಜನ ಕ್ರೇಜ್ ಇಂದ ನೋಡ್ತಿದ್ದಾರೆ. ನನ್ನ ಜೊತೆಲಿ ಈಗ vinay rajkumar ಇದ್ದಾರೆ. ಅವರು ಕೂಡ ರಮ್ಯ ಅವ್ರ ಜೊತೆ ಅಪ್ಪು ಸಿನಿಮಾ ನೋಡ್ಕೊ ಬಂದಿದ್ದಾರೆ. ಏನ್ ಹೇಳ್ತಾರೆ ಅವ್ರ ಚಿಕ್ಕಪ್ಪನ ಬಗ್ಗೆ ಮಾತಾಡ್ಸೋಣ. ಇಪ್ಪತ್ಮೂರು ವರ್ಷಗಳು. ಸೊ ಅವಾಗಿನ ನೀವು ತುಂಬಾ ಚಿಕ್ಕವರಿದ್ರಿ, ಶೂಟಿಂಗ್ ಎಲ್ಲ ಹೋಗಿದ್ರಿ, ಇವತ್ತು ಸಿನಿಮಾ ಅಭಿಮಾನಿಗಳ ಜೊತೆ ನೋಡಿದೀರಾ.
ತುಂಬ ಖುಷಿ ಆಯ್ತು. ನಾನು ಆಲ್ಮೋಸ್ಟ್ ಆ್ಯಕ್ಚುಲಿ ಇಡೀ ಸಿನಿಮಾ ಏಯ್ಟಿ ಪರ್ಸೆಂಟ್ ಶೂಟಲ್ಲಿ ಲೈವ್ ಆಗೇ ನೋಡಿದ್ದೀನಿ. ಸೊ ಆಮೇಲೆ ಇಪ್ಪತ್ತ್ಮೂರು ವರ್ಷ ಆದಮೇಲೆ ತಿರ್ಗಾ ಬಂದು ನೋಡೋಕ್ಕೆ ತುಂಬ ಖುಷಿ ಆಯಿತು. ಸೊ ಆವಾಗ ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲಿ ಹೇಗಿತ್ತು, ಇವತ್ತು ಸಂಡೇ ವೀರೇಶಲ್ಲಿ ಅದು ನೋಡೋಕ್ಕೂ ಅದೇ ಥರ ಸೇಮ್ ಎಕ್ಸ್ಪೀರಿಯನ್ಸ್ ಇದೆ. ಒಂಚೂರು ಕಮ್ಮಿ ಇಲ್ಲ ಆಗಿಲ್ಲ, ಅದಕ್ಕಿಂತ ಜಾಸ್ತಿ ಆಗಿದೆ. ಸೊ ತುಂಬ ಖುಷಿ ಆಯಿತು.
power star puneeth rajkumar ಅವ್ರಿಗೆ ಯಾರು ಆ ಫ್ಯಾಮಿಲಿ ಪೆಟ್ಟು ಅಂದ್ರೆ vinay rajkumar ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ನಾಳೆ ಚಿಕ್ಕಪ್ಪನ ಐವತ್ತನೇ ವರ್ಷದ ಹುಟ್ಟುಹಬ್ಬ, ಎಷ್ಟು ಮಿಸ್ ಮಾಡ್ಕೋತಾರೆ ಚಿಕ್ಕಪ್ಪನ?
ಖಂಡಿತ ಮಿಸ್ ಮಾಡ್ಕೊತೀವಿ, ಯಾವಾಗಲೂ ಮಿಸ್ ಮಾಡ್ಕೊತೀವಿ ಅವ್ರನ್ನ. ಬಟ್ ಅದೇ ನಾಳೆ ಹದಿನೇಳು ಅವ್ರ ಬರ್ತ್ಡೇ, ತುಂಬ ಖುಷಿ ಇದೆ. ನಮ್ಗೊಂಥರ ಹಬ್ಬ ಥರ ಆಚರಿಸ್ಕೊಳ್ಬೇಕಂತ ಅನ್ಕೊಂಡಿದ್ದೀನಿ. ಈಗ ಹೆಂಗೆ ಎಲ್ಲ ಜಯಂತಿಗಳಿದೆ ಅದೇ ಥರ ಇವತ್ತು ಚಿಕ್ಕಪ್ಪನ ಬರ್ತ್ಡೇ. ಸೊ ಅದು ನಮ್ಮೆಲ್ಲರಿಗೂ ಒಂದು ಹಬ್ಬದ ಥರ.
ಅಪ್ಪು ರಿಲೀಸ್ ಆಗ್ತದೆ ಅಂದ ತಕ್ಷಣನೇ ಒಂದೆರಡಷ್ಟು ಫೋಟೋಗಳು ವೈರಲ್ ಆಗೋಕೆ ಸ್ಟಾರ್ಟ್ ಆಯ್ತು ಸೋಷಿಯಲ್ ಮೀಡಿಯಾದಲ್ಲಿ. ಅಪ್ಪು ಅವ್ರ ಜೊತೆ, ಅಶ್ವಿನಿ ಮೇಡಮ್ ಅವ್ರ ಜೊತೆಲಿ ನೀವಿರುವಂಥದ್ದು ಮತ್ತೆ ಯುವ ಇರುವಂಥ ಚಿಕ್ಕ ಫೋಟೋಗಳು, ನೀವು ಹುಡುಗರಿದ್ದಂಥ ಚಿಕ್ಕ ಹುಡುಗರುಗಳಿದ್ದಂಥ ಫೋಟೋಗಳು ಸಿಕ್ಕಾಪಟ್ಟೆ ವೈರಲ್ ಆಗೋಕೆ ಶುರುವಾಗಿದೆ.
ಹಾಂ, ಅದು ನಾವು ಕುಲು ಮನಾಲಿಗೆ ಶೂಟಿಂಗಿಗೆ ಹೋಗಿದ್ವಿ. ಎಲ್ಲಿಂದ ಆರಂಭವೇ ಸಾಂಗು, ಆಮೇಲೆ ಬಾರೆ ಬಾರೆ ಕಲ್ಯಾಣ ಮಂಟಪ, ಆ ಎರಡು ಸಾಂಗ್ ಶೂಟ್ ಮಾಡೋಕ್ಕೆ ಕುಲು ಮನಾಲಿಗೆ ಹೋಗಿದ್ವಿ. ಅದು ಆವಾಗ ನಾನು, ನನ್ನ ತಂದೆ, ನನ್ನ ತಾಯಿ, ನನ್ನ ತಮ್ಮ ಎಲ್ಲರೂ ಹೋಗಿದ್ವಿ ಆ ಸಿನಿಮಾ ಶೂಟಿಂಗಿಗೆ. ಸೊ ಆ ಟೈಮಲ್ಲಿ ತೆಗೆಸ್ತಾ ಒಂದು ಪಿಕ್ಚರ್ ಅದು.
ಸೊ ಅವತ್ತಿನ ಒಂದು ಕ್ರೇಜು ಇವತ್ತು ಅದೇ ತರ ಇದೆ power star puneeth rajkumar ಅವ್ರಿಗೆ.
ಹೌದು, ಖಂಡಿತ ಇವತ್ತು ಹಂಗೆ ಇದೆ, ಇನ್ನು ಮುಂದೆನೂ ಹಂಗೆ ಇರುತ್ತೆ. ಅದು ಯಾವಾಗಲೂ ಹಂಗೆ ಇರುತ್ತೆ, ಇನ್ನೂ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಅದನ್ನ ನೋಡೋಕ್ಕೆ, ಅದನ್ನ ವಿಟ್ನೆಸ್ ಮಾಡೋಕ್ಕೆ ಒಂಥರ ಹೆಮ್ಮೆ ಅನ್ಸುತ್ತೆ.
ಸೊ ಮೂರು ವರ್ಷಗಳು ಹೆಚ್ಚು ದಿನಗಳಾಯಿತು ಅಪ್ಪು ಅವ್ರನ್ನ ನಾವು ಕಳ್ಕೊಂಡು. ಸೊ ಈ ಒಂದು ಗ್ಯಾಪಲ್ಲಿ ವಿನಯ್ ಅವರಿಗೆ ತುಂಬಾ ಚಿಕ್ಕಪ್ಪ ಕಾಡದಂಥ ದಿನ ಯಾವುದಾದ್ರೂ ಇದೆಯಾ?
ಖಂಡಿತ ಕಾಡುತ್ತೆ, ಬಟ್ ಅದು ನನಗೆ ಅದು ತುಂಬ ಪರ್ಸ್ನಲ್. ಅದಕ್ಕೆ ಯಾವಾಗಲೂ ಕಾಡ್ತಾನೆ ಇರ್ತಾರೆ, ಯಾವಾಗಲೂ ಬ್ಲೆಸ್ ಮಾಡ್ತಿರ್ತಾರೆ, ಯಾವಾಗಲೂ ಒಂದು ಇನ್ಸ್ಪಿರೇಷನ್ ಥರ ಇದ್ದೇ ಇರ್ತಾರೆ. ಸೊ ಯಾವಾಗಲೂ ಜೊತೆಗೆ ಇರ್ತಾರೆ.
Thank you ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ.
Thank you, thank you so much.
ಇದಿಷ್ಟು vinay rajkumar ಅವರ ಮಾತುಗಳಾಗಿತ್ತು. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಹಾವೇರಿ ಜೊತೆ ಸತೀಶ್ ಕನಕಪುರ, ನ್ಯೂಸ್ ಏಟೀನ್, ಬೆಂಗಳೂರು.